ಏನ್ ಹಂಗ್ ನೋಡತ್ತಿ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೆ ನಿನ್ನ ಇಲ್ಲಿ ಕರ್ಕೊಂಬಂದಿರೋದು.
ಏಯ್, ಇವ ನಿನಗೆ ಏನಾಗ್ಬೇಕು? ಇವನ್ಗ ನಿನಗೆ ಏನ್ ಸಂಬಂಧ?
ಏಯ್, ಇವಳು ನನ್ನ ಲವರ್.
ಹಲೋ, ಎಲ್ಲಿದ್ಯಾ?
ಹಲೋ, ಇಲ್ಲೇ ಹೊರಗಡೆ ಇದ್ನ್ಯಾಕ?
ಬಾ, ನಿನ್ಗೋಸ್ಕರ ಕಾಯ್ತಿದ್ದೀನಿ, ಯಾರೋ ಬರಂಗಿದ್ದಾರೆ.
ಸರ್ ಬರ್ತಾ.
ಈಕೆ ನಮ್ಮ ಬಿಂದು ಅಲ್ವಾ? ಬಿಂದು
ಇವನೇನಪ್ಪ ಇಲ್ಲಿ ಬಂದ್ಬಿಟ್ಟ?
ಇಲ್ಯಾಕೆ ಬಂದಳು ಇವಳು? ಬಿಂದು, ಇಲ್ಯಾಕೆ ಬಂದಿದ್ದಿ?
ಕೆಲ್ಸ ಆಯ್ತು ಬಂದಿದ್ದೆ.
ಕೆಲಸನ? ಇಂಥ ಕಾಲದಲ್ಲಿ ಏನ್ ಕೆಲಸ ನಿಂದ?
ಏನಾದ್ರೂ ಕೆಲ್ಸ ಇರ್ತ, ನಿಂಗೆ ಯಾಕೆ ಬೇಕಾ?
ಸರಿ ಬಾ, ಮನೆಗೆ ಹೋಗೋಣ.
ಯಾಕೆ ಬೇಜಾರಾಗಿದೆಯಾ? ಯಾಕೆ, ಏನಾಯ್ತು?
ಯಾಕೂ ಇಲ್ಲ, ನನ್ನ ಮದ್ವೆ ಹುಡುಗ ಭಾಳ ಟಾರ್ಚರ್ ಕೊಡತಾನ. ದಿನ ಫೋನ್ ಹಚ್ಚೋದು, ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಯಾಕಂತ ಜಗಳ ಮಾಡೋದು ಮಾಡ್ತಾನ. ನನಗಂತೂ ಅವ್ನ ಕಾಲಕ್ಕೆ ಸಾಕ್ ಸಾಕ ಹೋಗೈತಿ.
ಹೌದಾ? ಯಾರವನು?
ಇಲ್ಲದ ನೋಡಿ ಇವನೇ.
ಇವನ? ಇವನ್ ಮದುವೆ ಆಕೆ ಇಷ್ಟ ನಿನಗೆ?
ಇಲ್ಲ,
ಅಣ್ಣ, ಒಂದು ಚಾ ಕೊಡು.
ಏ, ಎರಡು ಟೀ ಕೊಡು.
ಏಯ್ ಒಗಿ ಬರ್ತಾ ಹತ್ತು ವಯಸ್ಸು ಹೋದ್ರ ವಕೀಲ ಈಗ.
ಹಾಂ, ಕೇಳ್ತೇನ?
ಇರ್ಲಿ ಬಿಡು, ಅಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ? ಆಗಿದ್ದಾಯ್ತು, ಹೋಗಿದ್ದೋಯ್ತು, ಮುಂದೆ ನೋಡ್ಕೊಳಕ್ ಬರ್ತಾವನ್ನ.
ಏಯ್, ಅದು ನಿನ್ನ ಸಣ್ಣ ವಿಷಯ ಆಗಿರ್ಬಾರ್ದು, ಆದ್ರೆ ನನಗೆ ದೊಡ್ಡ ವಿಷಯ. ಎಲ್ಲರ ಮುಂದೆ ಅವನು ನನ್ನ ಕಪ್ಪಳ ಕೊಡ್ದಾನ. ಇಲ್ಲಿವರೆಗೂ ನನ್ನ ಮೈ ಯಾರೂ ಮುಟ್ಟಿಲ್ಲ, ಆದ್ರೆ ಅವನು ಮುಟ್ಟ್ಯಾನ. ಆದ್ರೆ ಅವನು ಸುಮ್ಮನೆ ಬಿಡಬಾರ್ದು. ತುಂಬ ದಿನ ಆಯಿತು, ಇವನು ನನಗೆ ಭಾಳ ಕಿರಿಕಿ ಐತಿ. ಇವನು ನಮ್ಮ ಹುಡುಗಿನ ಮದುವೆ ಆಗ್ತಾನ, ಆಗ್ಲಾರ್ದು ಮಾತದು.
ನೀ ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಅವ್ನ ಮದುವೆ ಆಗ ನಂಗೆ ಇಷ್ಟ ಇಲ್ಲ.
ಹಾಗಾದರೆ ನಾ ಹೇಳಿದ ಜಾಗ ಕರ್ಕೊಂಬಂದ್ಬಿಡು.
ಅವ್ನಂಗೆಲ್ಲ ಬರೋಲ್ಲ.
ಅವನ ಮೇಲೆ ಪ್ರೀತಿ ತೋರಿಸು, ತಾನಾಗೆ ಬರ್ತಾನೆ.
ಅದಕ್ಕೆ ನಾ ಏನು ಮಾಡಬೇಕು?
ನಾ ಹೇಳಿದ ಕೆಲಸ ಏನಾಯ್ತು?
ನೀನು ಹೇಳ್ದಂಗೆ ಮಾಡತ್ತೀನಿ. ಈಗ ಅವ್ನ ನನ್ನ ಜೊತೆ ಖುಷಿ ಖುಷಿ ಆಗ್ಯದ. ಇನ್ನು ಸ್ವಲ್ಪ ದಿನದಲ್ಲಿ ನಾನು ಕರೆದ್ರೆ ಪಕ್ಕ ಬಂದೇ ಬರ್ತಾನ ಅವನು. ಸರಿ ಆಯಿತು, ಅವ್ನು ಬಂದ್ಮೇಲೆ ಏನು ಮಾಡ್ದೆ?
ಏನಿಲ್ಲ, ಅವನು ಎತ್ತಿ ಬಿಡೋದೆ.
ಏ ಏನು ಹೇಳಕಂತೀನಿ ನೀನು?
ಏನಿಲ್ಲ, ನಾ ಹೇಳ್ದಷ್ಟು ಅಷ್ಟೇ ಮಾಡಿ ನೀನು.
ರೀ ಬರ್ರಿ, ಹಂಗ್ಯಾಕೆ ಮಾಡತ್ತೀರಿ?
ಹ್ಮ್ ಸರಿ, ಹಂಗಾರ ಎಲ್ಲಿದ್ರಿ?
ಇಲ್ಲೇ ನಿಮ್ಮ ಹೊಲ್ದ ಹತ್ರ ಅದೀನಿ ಬರ್ರಿ.
ಹ್ಞೂ ಸರಿ.
ಹಲೋ, ನಾನು ಅವನಿಗೆ ಹೇಳೀನಿ, ಅವ್ನು ಬರತ್ತಾನ, ನೀವು ರೆಡಿ ಆಗ್ರಿ.
ಏಯ್ ಥು, ಮೋಸಗಾತಿ.
ಲೇಯ್, ನಾ ಲವ್ ಮಾಡೋ ಹುಡುಗಿನ ನೀ ಮದುವೆ ಆಗ್ಬೇಕು ಅನ್ಕಂಡ್ಯಾ? ಮಗನೇ, ಜೀವಂತ ಉಳ್ಸಲ್ಲ ನಿನ್ನ.
ಅಣ್ಣ, ಆಕಿ ನೀವ ಮದುವೆ ನಾನು ಬಿಟ್ಬಿಟ್ರೆ ನನ್ನ ಜೀವಂತವಾಗಿ. ನಮ್ಮಪ್ಪ ನಮ್ಮ ತಂಗಿ ಕಾಯ್ತಿರ್ತಾರ ಮನ್ಯಾಗ, ನಾನು ಬಿಟ್ಬಿಟ್ರೆ ನಾನು ಹೋಗ್ಬೇಕು. ಬೇಕಾದ್ರೆ ಆಕೆ ನೀನ ಮದುವಾಗ.
ಲೇ, ನೀನು ಸುಮ್ಮನೆ ಬಿಟ್ರ ಊರರೆಲ್ಲರಿಗೆ ನಮ್ಮ ಬಗ್ಗೆ ಹೇಳಿಗಾಸಿ ನಮ್ಮನ್ನೆಲ್ಲ ಕೆಟ್ಟ ಹೆಸರು ತರ್ಬೇಕಂತ ಮಾಡಿದೆ ನೀನು. ಮಗನೇ, ನಿನ್ನ ಜೀವಂತ ಉಳ್ಸಲ್ಲ ನೀನು.
ಅಣ್ಣ ಬೇಡ ಅಪ್ಪ ಗುತ್ತಿಗೆ ಅಣ್ಣ, ನಾನು ಸತ್ತೋಗದು ಬಿಟ್ಟು ಬಿಡಣ. ಅಯ್ಯೋ ಅಣ್ಣ, ಕೈ ಮುಗಿದ್ ಬಿಟ್ಬಿಡ, ಸತ್ತೋಗನ್ ಕಾಪಾಡ್ರು ಯಪ್ಪ.
ಅಪ್ಪ ಬಾ ಬಾ ಹೊಲ್ದಾಗ ಬರತ್ಲೆ ರಗಡ್ ರಗಡ್ ಆಗೋತ್ ನೋಡವ ನನಗಂತ್ರ. ಒಂದ್ ಸಣ್ಣದ ಸೈಕಲ್ ಮೋಟ್ರ್ ಮಾಡ್ಬೇಕು ಅವನು ಅವನ ಹೊಲ್ದಾಗ ಬರಕ ಅನುಕೂಲ ಆಕೈತಿ.
ಅಪ್ಪ ನನ್ನ ಯಾಕೆ ಕರ್ಕೊಂಬಂದಿ? ಸುಮ್ಮನೆ ಮನೆಗಾನೆ ಇರ್ತಿದ್ದಿಲ್ಲ, ಎಷ್ಟು ಬಿಸಿಲೈತೆ.
ಬೇ ಬಿಸಿಲಿಗೆ ಬಂದ್ರೆ ಏನು ಕಪ್ಪಾಗೋಕಿ ಏನ್ ನೀನು? ಹಾ ನೋಡ್ಬೇ, ನೀನು ಸಾಲಿನೂ ಕಲಿಬೇಕು, ಹೊಲ್ದಾಗೂ ದುಡಿಬೇಕು, ಮನ್ಯಾಗೂ ಮಾಡ್ಬೇಕು. ಅಲ್ಲ ಬೇ, ನಾಳೆ ನೀನು ಕೊಟ್ಟ ಗಂಡ ಮನ್ಯಾಗ ಹೆಂಗ್ ಬಾಳಿ ಮಾಡ್ತೀವಿ? ಹಾ ಅದನ್ನೆಲ್ಲ ಮನ ಕಲ್ಕೋಬೇಕು. ನಡಿ ನಡಿ, ಹೊಲ್ದಾಗ ಕೆಲಸ ಭಾಳ ಐತಿ, ಗೊಬ್ಬರ ಹಾಕ್ಬೇಕಿನ್ನು, ನಡಿ ಹೋಗೋಣ.
ಅಪ್ಪ ಅಪ್ಪ ನಾನು ಅದ್ರಾಗ ಎಗರ್ಲಾ?
ಆ ಏ ಸಣ್ಣ ನೀರ್ ಐತನ ಬೇ, ಅದ ಯಾಗ್ರತ್ನ ಅಂತಿದ್ಯಲ್ಲ, ಸುಮ್ನೆ ಬಾ.
ಅದ್ರಾಗ ಎಗರ್ಲಾ ನಾನು?
ಏ ಅರ್ಧಾಗ ಹೋಗ್ಕಳ ಅಂತ ಅರ್ಧಾಗ.
ಅಲ್ವೇ ಮುದಕಿ, ಅಲ್ಲಿ ಕಾಗಿ ಯಾಕ ಬಾಳ ಹಾರಾಡಕತ್ತೇವಲ್ಲ, ಏನಿರ್ಬೋದಲ್ಲಿ?
ಮೀನ ಗೀನ ಇರ್ಬೋದಪ್ಪ, ನೋಡ್ಕೊಂಬರೋಣ. ನಾನು ತಿಂದು ಭಾಳ ದಿನ ಆಯ್ತು.
ಹಂಗಂತೀಯವ್ವ?
ಹ್ಮ್
ನಡಿ ಹಾಗಾರ, ಏನೈತ್ ನೋಡ ನಡಿ, ಮೀನ್ ಸಿಕ್ಕ್ರೆ ಸಿಗ್ಬೋದು, ಹೋಗ ನಡಿ ಅವಾಗಾರ. ಮಗಳ ಹುಷಾರವ ಯವ್ವ, ಬಿದ್ದ ಗಿದ್ದಿದಿ. ನಮಗಂತ್ರ ತಡ್ಕರವ ತಡ್ಕರವ, ನಮಗಲ್ಲೇ ನಡೆಯಕ್ ಬರೋದಿಲ್ಲ ಅಲ್ಲಿ ವಯಸ್ಸಾಗೋತ.
ಹ್ಞೂನಪ್ಪ.
ನೋಡ ನಡಿ ಏನಾಯ್ತದ.
ಅಪ್ಪ, ಅಣ್ಣ,
ಸಂದೀಪ, ಲೇ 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 ಸಂದೀಪ, ಲೇ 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 ಏನತ್ ಲೇ ಏನತ್ ಲೇ ಸಂದೀಪ, ಲೇ ಇದೆ ಲೇ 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 ಇದೆ ಲೇ ಸಂದೀಪ, ಲೇ ಸಂದೀಪ, ಲೇ ಏನತ್ ಲೇಪ್ಪ, ಲೇ ಇದೆ ಲೇ ಸಂದೀಪ, ಲೇ ಎದ್ದಲೇ ಲೇ ಏನತ್ ಲೇ ಲೇ ಇಲ್ಲಿಗೆ ಯಾಕ್ಲೇ ಬರಕ್ ಹೋಗಿದ್ದೆ ಸಂದೀಪ?
ಅಣ್ಣ, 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 ಎದ್ದೇಳಣ್ಣ, ಅಣ್ಣ ಎದ್ದೇಳ, ಅಣ್ಣ, ಅಣ್ಣ ಎದ್ದೇಳಣ್ಣ,
ಲೇ ಎದ್ದಲೇ ಮಾತಾಡ್ಲೇ ಲೇ ಲೇ ನಿಮ್ಮ ಅಪ್ಪ ಬಂದಿದ್ದೀನಿ ಎದ್ದಲ್ಲೇ.
ಎದ್ದೇಳಣ್ಣ,
ಅಯ್ಯೋ ದೇವ್ರೇ, ಸಂದೀಪ ಲೇ ಎದ್ದಲೇ, ಏ ಏನಂತ ಹೇಳಲೇ, ಲೇ ಲೇ ಅಯ್ಯೋ ಶಿವರಾಜ, ಲೇ ಎದ್ದಲೇ ಎದ್ದಲೇ ಲೇ ಎದ್ದಲೇ, ನಾನು ನಿನ್ನ ಅಪ್ಪ ಬಂದಿದ್ದೀನಿ ಎದ್ದಲ್ಲೇ.
ಅಣ್ಣ,
ಅಪ್ಪ ದೇವ್ರೆ, ನನಗೆ ಯಾಕಪ್ಪ ಈ ಶಿಕ್ಷೆ ಕೊಟ್ಟೆ? ನನ್ನ ಮಗ ಏನ್ ತಪ್ಪು ಮಾಡಿದ್ದ? ದೇವ್ರೆ, ಸಂದೀಪ ಲೇ ಲೇ ಮಾತಾಡ್ಲೆ ಲೇ ಮಾತಾಡ್ಲೆ ಲೇ ಲೇ ಇದ್ದಾಳೆ ಸಂದೀಪ, ಸಂದೀಪ ಲೇ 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 ಸಂದೀಪ, ಸಂದೀಪ.
ಅಣ್ಣ. ಹೋಗ್ಬೇಕಾದ್ರೆ ಹೋಗ್ತೀನಿ ಅಂತ ಹೇಳ್ಬಾರ್ದು, ಹೋಗಿ ಬರ್ತನಂತ ಹೇಳ್ಬೇಕು. ಅಣ್ಣ, ಅಪ್ಪ ಊರಿಗೆ ಹೋಗ್ಯಾನ, ಬರೋದು ಲೇಟ್ ಆಗ್ತದಂತೆ, ನೀನು ಹೊಲ್ದಾಗ ಹೋಗಿ ಮೋಟ್ರ್ ಚಾಲು ಮಾಡಿ ಬರ್ಬೇಕಂತೆ ಅಪ್ಪ ಹೇಳಿದ ನೋಡು.
ಏಯ್ ಕತ್ಲಾಗೈತಿ, ಇದು ಒಬ್ಬಾಕ ಹಾಕಿದಿ ಅದ್ರಿಗೆಂತಿದೆ ಹೋದ್ರ ಸುಮ್ಕ್ಯಾರ ಮುಂಜೆ ಹೋಗಿ ಬರುತ್ತ,
ನಾನೇನು ಸಣ್ಣಕ್ಕಿಲ್ಲ, ದೊಡ್ಡಕ್ಕಿದ್ದೀನಿ, ನೀನ್ ಎದ್ದು ಹೋಯ್ ಬಾ.
ಮುಂಜೆ ಹೋಗಿ ಬರುತ್ತೆ ಅದಕ್ಕೆ ಸುಮ್ಕ್ಯಾರ ಸಾಕು ಹೋಗಕ್ ಬರುತ್ತೆ.
ಎದ್ದಳು ಎದ್ದು.
ಏಯ್ ಮುಂಜೆ ಹೋಗಕ್ ಬರುತ್ತೆ ಸುಮ್ಕ್ಯಾರ ಬೇ
ಇಲ್ಲ, ಇವಾಗೆ ಹೋಗ್ಬೇಕು ನೋಡಿ. ಅಪ್ಪ ಹೇಳಿದಂಗ ಮಾಡ್ ಫಸ್ಟ್, ರೈಟ್ ಕೇಳ ಫಸ್ಟ್.
ಗಾ.
ತಂಗ್ಯವ್ವ,
ಡೋರ್ ಹಾಕಿದ್ದೆಲ್ಲ ಹೆಂಗ್ ಬಂದೆ ನೀನು?
ನಾನು ಹೆಂಗಾರ ಬರ್ತನ.
ಸಂಗೀತ.
ಅಮ್ಮ ಅಮ್ಮ, ಯಾರಾದ್ರೂ ಕಾಪಾಡಿ.
ತಂಗಿ
ಅಣ್ಣ
ಅಲ್ವೇ, ಅಕಸ್ಮಾತ್ ನಾನು ಸುತ್ತೋದ್ರ?
ಅಣ್ಣ ಅಣ್ಣ ಅಣ್ಣ
ಸಂದೀಪ, ಸಂದೀಪ, ನಿನ್ ಹೆಂಗ ಮರಿಲೋ ನಾನು? ನಿನಗೆ ಮದುವೆ ಮಾಡಿ ನನ್ನ ಜವಾಬ್ದಾರಿನೆಲ್ಲ ಇಳಿಸ್ತೀಯ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನೇ ನಮ್ಮನ್ನೆಲ್ಲ ಬಿಟ್ಟು ಹೊಂಟೋಗ್ಬಿಟ್ಟಲ್ಲೋ ಸಂದೀಪ. ನೀನ್ ಹ್ಯಾಂಗ ಬರ್ಲಿಯೋ ಮಗನ, ಹ್ಯಾಂಗ ಬರ್ಲಿಯೋ?
ಅಪ್ಪ ಅಪ್ಪ,
ಅಣ್ಣ.
ಹೇ ಕುಂತ್ಗೇರಿ. ಅಪ್ಪ, ತಂಗಿ, ನಾನು ಎಲ್ಲಿ ಹೋಗಿಲ್ಲ, ನಾನು ನಿಮ್ಮ ಜೊತೆನೇ ಇದ್ದೀನಿ. ಅಪ್ಪ, ಒಂದು ಮಾತು ಹೇಳ್ತನ, ಕರೆಕ್ಟಾಗಿ ಕೇಳಿಸ್ಕೋರಿ.
ಎಲ್ಲಿಯಾದರೂ ದೂರ ಹೋಗಿ, ಯಾಕಂದ್ರ ಇಲ್ಲಿ ಜನ ಸರಿ ಇಲ್ಲಪ್ಪ. ಯಾರಾದರೂ ಕರೆದ್ರ, ಯಾರಾದರೂ ಏನಾರ ಹೇಳಿದ್ರ ಯಾರ ಮಾತು ನಂಬಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ಮ ಮುಂದೆ ಆಡೋ ಮಾತು ಮಾತ್ರ ನಮ್ಮಂಗಿರ್ತಾವ, ನಮ್ಮಿಂದ ಸ್ಕೆಚ್ ಹಾಕೋ ಮನಸ್ಸು ಮಾತ್ರ ನಮ್ಮನ್ನ ಬಲಿ ತಗೊಂತಾವಪ್ಪ. ಎಲ್ಲಿಯಾದರೂ ದೂರ ಹೋಗಿ ತಂಗಿನ ಚೆನ್ನಾಗಿ ಓದಿಸು, ಅವಳು ಮದುವೆ ಮಾಡಿ ಅವಳನ್ನ ಚೆನ್ನಾಗಿ ನೋಡ್ಕ್ಯ. ನಾನಿಲ್ಲ ಅಂತ ನೀವು ಯಾವತ್ತು ಅನ್ಕೊಳಕ್ ಹೋಗ್ಬೇಡ್ರಿ. ನೀವು ಆಡೋ ಮಾತಲ್ಲಿ, ನೀವು ಮಾಡೋ ಕೆಲಸದಲ್ಲಿ, ನೀವು ಬದುಕೋ ರೀತಿಯಲ್ಲಿ ನಾನಿದ್ದೇ ಇರ್ತೀನಿ. ಆಯ್ತಾ ಅಪ್ಪ? ತಂಗಿ ಚೆನ್ನಾಗಿರು.
ಅಣ್ಣ ಅಣ್ಣ
ಸಂದೀಪ, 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 ಎಲ್ಲದು ಎಲ್ಲದು?
ಅಣ್ಣ ಅಣ್ಣ,
ಏನ್ ಹೇಳಕತ್ತಾರ?
ಗೊತ್ತಾಗ್ಬಂತ
ಏನು
ಏನಾಯ್ತು?
ಏನ್ ಹೇಳಕತ್ತಿದಿ?
ಅಪ್ಪ, ಅಣ್ಣನ್ ಯಾರೋ ಕೊಲೆ ಮಾಡ್ಯಾರಂತೆ.
ಹೌದಾ? ಏ ಏನ್ ಏನ್ ಹೇಳಕತ್ತೀವೋ? ಯಾರು? ಲೇ ಅಮರ, ಬಾರೋ ಹೊರಗೆ ಬಾ
ಏ ಏನ
ಬಾ. ಲೇ ಲೇ, ಅನ್ಯಾಯವಾಗಿ ನನ್ನ ಮಗನ ಬಲಿ ತಗೊಂಡ್ಬಿಟ್ರಿ ಅಲ್ಲ, ನಿಮ್ ಜನ್ಮ ಕಿಟ್ಟು.
ಏ ಏನ್ ಮಾತಾಡಕತ್ತಿ? ನೆಟ್ಟಿಗೆ ಮಾತಾಡ.
ಲೇ, ನಾನ್ ನೆಟ್ಟಗ್ ಮಾತಾಡ್ತೀನೋ, ನೀನ್ ನೆಟ್ಟಗ್ ಮಾತಾಡೋ. ಲೇ, ನನ್ನ ಮಗನಿಗೆ ನಿನ್ನ ಮಗಳು ಕೊಡ್ತಂತ ನಂಬಿಸಿ ನಂಬಿಸಿ ಸಾಯಿಸ್ಬಿಟ್ಟೆಲ್ಲೋ.
ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಏನೋ ಮಾಡಿದ್ದ ನನ್ ಮಗ, ಏನೋ ಮಾಡಿದ್ದ? ಆ ಹೇಳೋ ಹೇಳೋ, ನ್ಯಾಯ ಕೊಂದ್ಬಿಟ್ರಲ್ಲೋ. ನಿನ್ ಮನೆ ನಾಶ ಹೋಗ, ನಿನ್ ಸಂಸಾರ ಎಲ್ಲ ಹಿಡ್ಕೊಟ್ಟೋಗ, ಹಾಳಾಗಿ ಹೋಗ್ರಿ. ನಿನ್ ಮನೆ ದೀಪ ಆರೋಗ್ಲೇ, ನನ್ನ ಮಗನ ಕೊಂದ ಶಾಪ ದೊಡ್ಡ ಇರಲ್ಲ ನಿನಗೆ. ನೀವೆಲ್ಲ ನಾಶ ಆಗಿ ಹೋಗ್ತಿರ್ಲಿ, ನಾಶವಾಗಿ ಹೋಗ್ತೀರಾ. ನನ್ನ ಮಗನ ಕಳ್ಕೊಂಡು ಸಂಕಟ. ನಿನ್ ಮನೆ ದೀಪ ಆರೋಗ್ಲಿ, ಆರೋಗ್ಲಿ, ಆರೋಗ್ಲಿ. ಸತ್ತೋಗ್ರಿ, ನಾಶ ಆಗೋಗ್ರಿ, ನಾಶವಾಗೋಗ್ರಿ. ಮಗಳೇ ಸಂಗೀತ, ಸತ್ತು ಹೋದ ಸಂದೀಪನ ನೆನಪು ಪದೇ ಪದೇ ಕಾಡ್ತಾ ಇದೆಯಮ್ಮ. ಈ ಪ್ರಪಂಚದಲ್ಲಿ ಈ ಕೆಟ್ಟ ಜನಗಳ ಮಧ್ಯೆ ನಾವಿಲ್ಲಿರೋದು ಬೇಡಮ್ಮ. ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ. ಎಲ್ಲಾದ್ರೂ ದೂರ ಹೋಗಿ ಸಂತೋಷವಾಗಿ ಜೀವನ ಮಾಡೋಣ. ನಡಿಯಮ್ಮ, ಹೋಗೋಣ ನಡಿ.
ಜೀವನದಲ್ಲಿ ಯಾರು ನಂಬಬೇಕು ಯಾರು ನಂಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರ ನಮ್ಮ ಮುಂದ ಚೆನ್ನಾಗಿರ್ತಾರ, ಆದ್ರ ನಮ್ಮಿಂದ ಬೆನ್ನಿ ಚೂರಿ ಹಾಕ್ಬಿಡ್ತಾರ. ಈ ಮಾತು ಎಲ್ಲರಿಗೆಲ್ಲ, ಕೆಲವೊಬ್ರಿಗೆ ಮಾತ್ರ. ಅಕಸ್ಮಾತ್ ನಿಮಗೆ ಮದುವೆ ಇಷ್ಟ ಇಲ್ಲ ಅಂದ್ರ ಈ ಮದುವೆ ಇಷ್ಟ ಇಲ್ಲ ಅಂತ ಮನೆಯವ್ರಿಗೆ ಹೇಳ್ಬಿಟ್ರಿ. ಮನೆಯವ್ರ ಒತ್ತಾಯಕ್ಕ ನಿಮ್ಮ ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ, ಇನ್ನೊಬ್ರ ಜೀವನದಲ್ಲಿ ಆಟ ಆಡಕ್ಕೂ ಹೋಗ್ಬೇಡ್ರಿ. ಇದು ನಾನು ರಿಯಲ್ ಆಗಿ ಹೇಳಿರ್ಬೋದು, ಆದ್ರ ಇದು ಎಷ್ಟೋ ಜನರ ಲೈಫಲ್ಲಿ ರಿಯಲ್ ಆಗಿ ನಡೆದಿರೋ ಘಟನೆ. ನಾನು ಹೇಳಿದ್ದು ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇನ್ನೊಂದು ಮಾತು, ಮನೆಯವರು ಎಲ್ಲರ ಹೊರಗಡೆ ಹೋಗ್ಬೇಡ ಅಂದ್ರೆ ಅವ್ರ ಮಾತು ಮೀರಿ ಹೋಗಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿರಿ. ಒಳ್ಳೆ ಕೊನೆಯವರೆಗೂ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.